ಏನತ್ತೆ ಕರೆದ್ರಲ್ಲ? ಅತ್ತೆ ಏನೋ ಹೇಳ್ ಕಳ್ಸಿದ್ರಂತಲ್ಲ, ಇಬ್ರ ಜೊತೆಗೂ ಮಾತಾಡ್ಬೇಕಾಯ್ತು. ಸುಮ್ಮನೆ ಅಲ್ಲೊಂದ್ಸಲಿ ಇಲ್ಲೊಂದ್ಸಲಿ, ರುಕ್ಮಿಣಿಗೊಂದ್ಸಲಿ ನಿನ್ಗೊಂದ್ಸಲಿ ಹೇಳ್ತಾ ನಿಂತ್ಕೊಳಕ್ ಆಯ್ಕಿಲ್ಲ. ಆಮೇಲೆ ಹೇಳಿದ್ರು ಸರಿ ಕಾಣಕ್ಕಿಲ್ಲ. ಅದಕ್ಕೆ ಇಬ್ರಿಗೂ ಹೇಳ್ಬಿಡೋದ ಅನ್ಬಿಟ್ಟಂಗೆ ಬಂದಿದ್ದು. ಹ್ಞೂ, ಏನೇ ಹೇಳಿ, ನಾನು ಇತ್ತೀಚೆಗೆ ನೋಡ್ತಾವ್ನಿ, ಯಾಕೋ ಏನು ಸರಿ ಕಾಣ್ತಾ ಇಲ್ಲ. ಹಂಗಿದ್ರೆ ಸರಿ ಆಯ್ಕಿಲ್ಲ. ಆ ಜೀವನ ಅನ್ನೋದು ಭಾರಿ ಕಷ್ಟ ಆಯ್ತಾ. ಈಗ ಏನೋ ಎಲ್ಲ ಹೇಳ್ಬಿಟ್ಟಿವಿ, ಏನು ಮಾಡೋಕ್ಕಾಯ್ಕಿಲ್ಲ. ನೆಟ್ವಾಗಿ ನ್ಯಾರವಾಗಿ ಈ ರಷ್ಟು ದಿನ ಒಂದು ಎಣಿಕೆ ಮಾಡ್ಕೊಂಡು ಇಬ್ರುವೇ ಹೋದ್ರೆ ಸರಿ ಆಯಿತು. ನಿನಗೂ ಬೇರೆ ಹೇಳ್ತಾ ಇಲ್ಲ, ರುಕ್ಮಿಣಿಗೂ ಬೇರೆ ಹೇಳ್ತಾ ಇಲ್ಲ. ನಾನು ನಿನಗಿಂತ ಇವಳನ್ನ ಆಸೆ ಪಡ್ತೀನಿ, ಇವಳಿಗಿಂತ ನಿನ್ನ ಆಸೆ ಪಡ್ತೀನಿ, ಆಮೇಲೆ ನಿನಗೆ ಜಾಸ್ತಿಯ ತಂದ್ಕೊಡ್ತೀನಿ, ನಂಗೆ ಜಾಸ್ತಿ ತಂದ್ಕೊಡ್ತೀನಿ, ಹಂಗಲ್ಲ. ಅದೆಲ್ಲ ಬಿಟ್ಟಾಕು. ಅದು ಬಿಟ್ಟಾಕ್ಬಿಟ್ಟು ನೀವಿಬ್ಬರೂ ಹೊಂದಾಣಿಕೆ ಮಾಡ್ಕೊಂಡು ಈ ಮನೇಲಿ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ನಾನು ಹೇಳ್ತಾ ಇರೋದು. ಇನ್ನೇನು ಹೇಳ್ತಾ ಇದ್ದೀನಿ? ಇಲ್ಲ ನೀನು ಹೋಗಿ ಕಡ್ದು ಕಟ್ಟಿ ಅಂತ ಹೇಳೋಣ? ಇಲ್ಲ, ಏನೋ ನೋಡಿದ್ರೆ ಅವು ಇತ್ತಾಗಿ ನೀನು ಮುನ್ಸ್ ಮಾಡೋದು, ಇವಳು ಇತ್ತಾಗ ತಿರ್ಗೋದು. ನಾನು ನೆನೆ ದೇವಸ್ಥಾನಕ್ಕೆ ಹೋದಾಗ ನೋಡ್ಲಿಲ್ವ ನಿಮ್ಮಿಬ್ರು? ಮೊಖ ಕೊಟ್ಟು ಮೊಖ ಒಬ್ರು ಮಾತಾಡ್ಲಿಲ್ಲ. ಏನು ಅನ್ಕೊಂಡಿದ್ದೀರಿ, ಏನು ಅನ್ಕೊಂಡಿದ್ದೀರಿ ಮನೇಲಿ? ಅಲ್ಲ ಕಣತ್ತೆ, ನಾನೇನು ಮಾಡಿದೆ ರುಕ್ಮಿಣಿ? ಅದೇ ನಾನು ಹೇಳ್ತಿರೋದು, ಅವಳಿಂದ ಇವಳಿಗೆ, ಇವಳಿಂದ ಅವಳಿಗೆ, ಅದೆಲ್ಲ ಸರಿ ಕಾಣಕ್ಕಿಲ್ಲ ಮನೇಲಿ. ಹಿರಿಯವಳು ನಾನು ಇಲ್ಲಿ ಇವನಿ. ಸುಮ್ಮನೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ನೀವು ಅಷ್ಟೇ. ಇಲ್ಲ ಏನೋ ಏನು ಮಾಡಿರಿ, ಹೊಂದಾಣಿಕೆ ಮಾಡ್ಕೋಬೇಕಾಯ್ತಿಲ್ವಾ? ಇಲ್ಲ ಅತ್ತೆ, ನಂದೇನು ಪ್ರಾಬ್ಲಮ್ ಇಲ್ಲ ಅತ್ತೆ. ನಾನೇನು ಮಾಡಿದ್ದೀನಿ? ನನಗೆ ನೀವಿಬ್ರು ಆಗಲಿ ಯಾವುದೇ ಕಾರಣ ಹೇಳಬೇಡಿ. ನನಗೆ ನನ್ನ ಮಗನ ಕಷ್ಟ ನೋಡೋಕ್ಕಾಯ್ಕಿಲ್ಲ. ಇರೋದು ನಿಮ್ಮಿಬ್ರಲ್ಲಿ, ನಿಮ್ಮಿಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಹೋಗಿ, ಇಲ್ಲಾಂದ್ರೆ ಅಷ್ಟೇ ನಾನು ಹೇಳ್ತಿರೋದು. ನಾನು ನಿಮ್ಮಿಬ್ರು ವಾತಾವರಣ ಹೆಂಗೆ, ನೀವು ಹೆಂಗಿದ್ದೀರಿ ಎಲ್ಲ ನಾನು ನೋಡ್ಕೊಂಡೆ, ನಾನೆಲ್ಲ ಚೆನ್ನಾಗಿದ್ದಾರೇನೋ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀನು ನೋಡಿದ್ರೆ ಇತ್ತಾಗಿ ಅವಳು ಮುಖ ತಿರುತ್ತಾಳೆ, ಇವಳು ಮುಖ ತಿರುತ್ತಿದ್ರಿ, ಒಬ್ರಿಗೊಬ್ರು ಮುಖ ಕೊಟ್ಟು ಮಾತಾಡಕ್ಕಿಲ್ಲ. ಹಿಂಗಾದ್ರೆ ಮನೇಲಿ ಹೆಂಗಿರಕದದು, ಹೆಂಗ್ ಜೀವನ ಮಾಡಕ್ಕದದು? ಆಮೇಲೆ ಹೆಂಗೋ ಚೆನ್ನಾಗಿರೋ ಮನೆಗೆ ಜಗಳ ತಂದ್ಬಿಟ್ಟು ದಿನ ಜಗಳಾಡಂಗೆ ನಿಂತ್ಕೊಬಿಟ್ಟಿರಿ. ಆಮೇಲೆ ಮನೇಲಿ ದೊಡ್ಡ ಜಗಳ ತಕೊಂಡು ದಿನವ ನಿಮ್ಮ ಜಗಳ ಬಿಡ್ಸೋದೇ ಆದದು ಅಂತ ಪರಿಗಿರಿ ಸ್ಥಿತಿಗೆ ಹೋಗಕ್ಕಾಯ್ಕಿಲ್ಲ. ಏನು ನಿಮ್ದೇನು ಕೆಲಸ ಮಾಡಿ ಇಲ್ಲಿ ಕಡ್ದಿದ್ದ ಬಾಕಿ ಅಂತ ನಿಮ್ದೇನು ಅಂತ ಇಲ್ಲ. ಇಲ್ಲಿ ಮನೆ ಕೆಲಸದವ್ರು ಬರ್ತಾರೆ, ಸುಮ್ಮನೆ ಸಣ್ಣ ಪುಟ್ಟ ಮಾತ್ಕೆಲ್ಲ ತೀಟೆ ತೆಗೆಯೋದು, ಜಗಳ ತೆಗೆಯೋದು, ಆಮೇಲೆ ಅದು ಇದ್ರಲ್ಲಿ ಮಾತಾಡೋದು, ಆ ಥರ ಎಲ್ಲ ಮಾಡಬೇಕಾಗಿಲ್ಲ. ಸುಮ್ಮನೆ ಇಲ್ಲಿ ಇಬ್ರು ಅಂದರೆ ಇಬ್ರು ಒಂದೇ. ನೀನು ಅವಳು ಬೈಯೋದು, ಅವಳು ನೀನು ಬೈಯೋದು, ಇಬ್ರುವೇ ಕಿತ್ತಾಡೋದು, ಆಮೇಲೆ ಅದು ಇದ್ರ ನೆವೆಲಿ ಬೈಯೋದು ಮಟ್ಟೋದು, ಹಂಗೆಲ್ಲ ಮಾಡಂಗೇ ಇಲ್ಲ. ನಂದಿನಿ ನೀನು ಅನ್ನೋದು ಅಷ್ಟೇ, ರುಕ್ಮಿಣಿ ನೀನು ಅಷ್ಟೇ. ಅವಳ ಬಗ್ಗೆ ನೀನು ಮಾತಾಡಂಗಿಲ್ಲ, ನಿನ್ನ ಬಗ್ಗೆ ಅವಳು ಮಾತಾಡಂಗಿಲ್ಲ. ಇಲ್ಲಿ ಯಾರ ಬಗ್ಗೆನೂ ಯಾರೂ ಮಾತಾಡಬೇಕಾಗಿಲ್ಲ. ನೀವು ನಿಮ್ಮ ಪಾಡಿಗೆ ನೀವಿದ್ರೆ ಸಾಕು, ಆಯಿತಾ? ಸುಮ್ಮನೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಡಬೇಡಿ. ಮಧ್ಯದಲ್ಲಿ ಸೂರ್ಯನ ತಂದು ಎಳೆದು ನಿಲ್ಲಿಸಬೇಡಿ, ಅವ್ನು ನೆಮ್ಮದಿ ಹಾಳು ಮಾಡಬೇಡಿ. ನಿಮ್ಗೆ ಏನು ಕಷ್ಟ ಆಗಿದೆ ಈಗ ಹೇಳಿ? ದುಡ್ದು ತಂದಾಗ್ತಾ ಇಲ್ವಾ? ಮನೇಲಿ ಕೆಲಸ ಮಾಡೋಕ್ಕೆ ಮನೆ ಹಾಳು ಅವ್ರೆ. ನಿಮ್ಮ ಕೈಲಿ ಆದಷ್ಟು ಕೆಲಸ ಮಾಡಿ, ಬೇಡ ಅಂತ ಹೇಳಕ್ಕಿಲ್ಲ. ಮನೆ ಸೊಸೆರಾದ್ಮೇಲೆ ಚೆನ್ನಾಗಿರ್ಬೇಕು ಮನೇಲಿ. ನೀವು ಹೆಂಗೆ ನೆಗಾಡ್ಕೊಂಡು ಹೊಂದಾಣಿಕೆಯಾಗಿ ಮನೇಲಿ ಇರ್ತಿದ್ದೀರಿ, ಅದು ಮುಖ್ಯ. ಈಗ ಸೂರ್ಯ ಚೆನ್ನಾಗಿ ನೋಡ್ಕೊಳ್ಳೋದು, ಅವನು ಖುಷಿಯಾಗಿರೋದೇ ನನಗೆ ಮುಖ್ಯ, ಆಯಿತಾ? ನೀವಿಬ್ರು ಸುಮ್ಮನೆ ಕಿತ್ತಾಡೋದು ಹಂಗೆಲ್ಲ ಮಾಡಕ್ಕೆ ಹೋಗ್ಬಿಡಿ. ಆಮೇಲೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ. ಸೂರ್ಯ ಮುಖ್ಯ. ಹೇಳೋ ತಾಳು ದೇವಸ್ಥಾನಕ್ಕೆ ಹೋಗೋದಂತ ಕರ್ಕೊ ಹೋದ್ರೆ ಒಬ್ರು ಒಬ್ರು ಬುಕ್ಕ ಕೊಟ್ಟು ಮಾತಾಡಕ್ಕಿಲ್ಲ. ಹಾಂ, ಏನಾಗಿದೆ ನಿಮಗೆ? ಇಲ್ಲ ನಿಮ್ಮನ್ನ ಹೋಗಿ ಕೆಲಸ ಮಾಡ್ಕೊ ಬನ್ನಿ ಅಂತಿದಾವೆ, ಇಲ್ಲ ಮನೇಲಿ ನಿಮ್ಮನ್ನ ಕಡ್ದು ಕಟ್ಟಾಕಿ ಅಂತಿದಾವೆ. ಬೇರೆಯವರೆಲ್ಲ ಚಿತ್ರಹಿಂಸೆ ಕೊಡ್ತಾರಲ್ಲ ಅತ್ತೆರು, ಹಂಗೆ ನಿಮ್ಗೆ ಏನಾದ್ರು ತೊಂದರೆ ಕೊಡ್ತಿದಾವ? ನಿಮ್ಮ ಪಾಡ್ ನಿಮ್ಗೆ ಇರಕ್ಕೇನು? ಯಾಕಂಗೆ ಆಡ್ತಾ ಇದ್ದೀರಿ? ಎಷ್ಟು ಬೇಜಾರು ಮಾಡ್ಕೊಂಡ ಸೂರಿ? ನನಗೆ ಗೊತ್ತು ನನ್ನ ಮಗ ಎಷ್ಟು ಬೇಜಾರು ಮಾಡ್ಕೊಂಡವನೆ ಅಂತ. ನಿಮಗೆ ಬುದ್ಧಿ ಅದೇ, ಹಾಂ, ನಾಲ್ಕು ಅಕ್ಷರ ಕಲ್ತಿದ್ದೀರಿ.
ಈ ತಿಳ್ಕೊಳ್ಳೋ ಜ್ಞಾನ ಅದೇ ಅಂದ್ಬಿಟ್ಟು ಹೇಳ್ತಾವ್ನಿ, ಅರ್ಥ ಮಾಡ್ಕೊತಿದ್ರಿ ಅಂತ. ಇಷ್ಟಾಗೂ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಣ ಹೇಳು. ಅಲ್ಲ ಕಣತ್ತೆ, ನೀವು ನೋಡಿದ್ರೆ ಇವಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗು ಅಂತ ಇದ್ದೀರಲ್ಲ, ಅದೇ ಕಣ್ಣಂದಿನಿ ಹೇಳಿದ್ದು ನಾನು. ಯಾಕಾಯ್ಕಿಲ್ಲ, ಯಾಕೆ ಹೊಂದಾಣಿಕೆ ಮಾಡ್ಕೋಕಾಯ್ಕಿಲ್ಲ ನಿನಗೆ? ಯಾಕೆ ಮಾಡ್ಕೋಕಾಯ್ಕಿಲ್ಲ ಹೇಳು ನೀನು. ಅಲ್ಲ ಕಣತ್ತೆ, ಏನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಹಿಂಗೂ ಇಲ್ಲ ಹಂಗೂ ಇಲ್ಲ. ನೋಡ್ ನಂದಿನಿ, ನಿನ್ನೆ ಮದುವೆ ಮಾಡ್ಕೊ ಕರ್ಕೊ ಬಂದಿದ್ದವು, ಹಂಗೆ ರುಕ್ಮಿಣಿನೂ ಮದುವೆ ಮಾಡ್ಕೊ ಕರ್ಕೊ ಬಂದಿವಿ. ನನಗೆ ಈಗ ಅವಳ ಪರವಾಗಿ ನ್ಯಾಯ ಹೇಳ್ತಿಲ್ಲ, ಇರೋದು ಹೆಂಗಿರೋದು ಹಂಗೆ ಹೇಳ್ತಿರೋದು. ಏನೂ ಮಾಡೋಕ್ಕಾಯ್ಕಿಲ್ಲ, ಎರಡು ಮದುವೆ ಆಯಿತು. ಇಲ್ಲಿ ನಿಮ್ಮಿಬ್ರು ಮಧ್ಯೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಇರೋದು. ಅರ್ಥ ಆಯ್ತಾ? ಜೀವನ ಅಂದಮೇಲೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ದಿನ ಜಗಳಾಡ್ತಾ ನಿಂತ್ಕೊಂಡು ಇಬ್ರಿಗೂ ದಿನ ನ್ಯಾಯ ಹೇಳಕ್ಕಾಯ್ಕಿಲ್ಲ. ಸಣ್ಣ ಮಕ್ಕಳೆಲ್ಲ ನೀವು, ತಿದ್ದಿ ಬುದ್ಧಿ ಬುದ್ಧಿ ಹೇಳಕ್ಕೆ ಸಣ್ಣ ಮಕ್ಕಳೆಲ್ಲ ನೀವು. ಈಗ ದೊಡ್ಡವರಾಗಿದ್ರಿ, ಆಮೇಲೆ ಮದುವೆ ಬೇರೆ ಆಗಿರೋರು. ನಿಮ್ಮ ಜೀವನ ನೀವೇ ರೂಪಿಸ್ಕೋಬೇಕು ಅಂದರೆ ನೀವು ಒಳ್ಳೆ ಬುದ್ಧಿ ಇರಬೇಕು, ಮೊದಲಾಗಿ ಹೊಂದಾಣಿಕೆ ಬುದ್ಧಿ ಇರಬೇಕು ನೀವು. ಅದು ಬಿಟ್ಬಿಟ್ಟು ಹೊಟ್ಟೆ ಕಿಚ್ಚು ಕಲ್ತ್ರೆ ಯಾರ ಜೀವನ ಹೇಳಿ ಹಾಳಾಗೋದು? ನಿಮ್ಮ ಜೀವನನೇ ಹಾಳು ಮಾಡ್ಕೊಬಿಡ್ತಿದ್ರಿ ಆಮೇಲೆ. ನೋಡ್ ನಂದಿನಿ, ನೀನೀಗ ಮನೆಗೆ ಬಂದಿದ್ರೆ, ನಿನ್ನ ಪಾಡಂಗೆ ನೀನು ಇದ್ದಿದ್ರೆ ಎಲ್ಲವ ನಿನ್ನ ಕೈಲೇ ಇದ್ದಿದ್ದು ಎಲ್ಲವ ಕೆಲಸವ. ನಿನ್ನ ಕೈಯಾರ ನಿನ್ನ ಜೀವನನ ಹಿಂಗೆ ಮಾಡ್ಕೊಂಡಿದ್ದು ನೀನು. ನಾನು ಸೂರಿಗೆ ಎರಡನೇ ಮದುವೆ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ತಂದವಳು ನೀನೇ. ಅದಕ್ಕೆ ಸುಮ್ಮನೆ ಹಿಂದೆ ಮುಂದೆದೆಲ್ಲ ಕೆತ್ಕಿದ್ರೆ ಸುಮ್ಮನೆ ಯಾಕೆ ಬೇಕು, ಮತ್ತೆ ಜಗಳ ಆಯ್ತವೆ. ನಾನು ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡಿದ್ದೆ, ಸರಿ ಆಗಲಿ ಇವತ್ತು ನಂದಿನಿ ಬಂದಿದ್ದ ದಿನನೇ ಎಲ್ಲನೂ ಹೇಳಿ ಅವಳ ಮನಸ್ಸನ್ನ ಕೆಡಿಸ್ಬಾರ್ದು ಅಂದ್ಬಿಟ್ಟು ಇಲ್ಲಿ ಗಂಟ ತಡ್ಕೊಂಡಿದ್ದು. ಅರ್ಥ ಆಯ್ತಾ ನಂದಿನಿ? ಸುಮ್ಮನೆ ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಇಲ್ಲಿ ನೀವು ಅಡುಗೆ ಮಾಡಿ ಅಂತ ನಿಮ್ಮನ್ನ ಯಾರೂ ಬಲವಂತ ಮಾಡಲ್ಲ. ಅಡುಗೆ ಮಾಡಕ್ಕೆ ಗಂಗಾ ಬರ್ತಾಳೆ, ಏನು ಬೇಕು ಅಂತ ಒಂದಿನ ಮಾಡ್ಬಿಟ್ಟು ಹೋಯ್ತಾಳೆ. ಈ ಒಂಥರ ಮಾಡ್ತಾಳೆ, ಬೆಳಗ್ಗೆ ಒಂಥರ, ಸಂಜೆಗೆ ಒಂಥರ, ಮಧ್ಯಾಹ್ನ ಒಂಥರ, ಮೂರು ಥರ ಮಾಡ್ತಾರೆ. ಅದು ಬಿಟ್ಬಿಟ್ಟು ನನಗೆ ಬೇಡ ತಿನ್ನಲ್ಲ ಮಾಡಲ್ಲ ಅಂದರೆ ಇಲ್ಲಿ ಯಾರಿಗೂ ಯಾರೂ ಮಾಡ್ಕೊಡೋಕ್ಕಾಯ್ಕಿಲ್ಲ. ನೀವೇ ಮಾಡ್ಕೊಂಡು ತಿನ್ನಬೇಕು ಅಷ್ಟೇ. ರುಕ್ಮಿಣಿ ನಿನಗೂ ಅಷ್ಟೇ, ನಂದಿನಿ ನಿನಗೂ ಅಷ್ಟೇ, ಇಬ್ರಿಗೂ ಹೇಳೋದು ಒಂದೇ ಒಂಥರ. ಆ ಥರ ಬೇಡ ಅಂದರೆ ನಿಮ್ಗೆ ಏನು ಬೇಕೋ ಅಂತ ಮಾಡ್ಕೊಂಡು ತಿನ್ಬೋದು ನೀವೇ. ಅವರ ಇವ್ರನ್ನ ನೀವು ನಿಷ್ಠುರ ಮಾಡಕ್ಕೆ ಹೋಗ್ಬೇಡಿ. ಮಾಡ್ಕೊಂಡು ನಿಲ್ವಲ್ಲ, ಮಟ್ ನಿಲ್ವಲ್ಲ, ಹಾಗೆ ಹಿಂಗೆ ಅದೆಲ್ಲ ಮನೇಲಿ ಚೆನ್ನಾಗಿರಕ್ಕಿಲ್ಲ. ಅಷ್ಟು ಅದು ಮೂರು ಟೈಮ್ ಮಾಡಿಕೊಟ್ಟು ಇನ್ನು ಬೇಡ ಅಂದರೆ ಭಾರಿ ಕಷ್ಟ. ಚೆನ್ನಾಗಿರೋ ಅಡುಗೆನೇ ಮಾಡ್ತಾಳೆ ಗಂಗನುವೆ. ಯಾರು ಮಾಡ್ಕೊಟ್ಟರು ಮೂರೊತ್ತುವೆ ಅಡುಗೆಯ. ಏನು ಮನೆ ಕೆಲಸ ಮಾಡಿ ಅಂತ ಬಲವಂತ ಮಾಡೋಕ್ಕಿಲ್ಲ. ಇಷ್ಟ ಇದ್ದರೆ ಮಾಡಿ, ಕಷ್ಟ ಇದೆ ಅಂದರೆ ಬೇಡ, ಅದಂತೂ ಬಲವಂತ ಮಾಡಲ್ಲ. ಇಲ್ಲಿ ಮುಖ್ಯವಾದ ವಿಚಾರ ಅಂದರೆ ನೀವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಜೊತೆ ನೆಗ್ನಾಗಾಡ್ಕೊಂಡು ಖುಷಿಯಾಗಿ ಎಲ್ಲರ ಜೊತೆಗೂ ಮನೆಯವ್ರಿರೋರ ಜೊತೆಗೆಲ್ಲ ನಿಗಾಡ್ಕೊಂಡು ಖುಷಿಯಾಗಿ ಹೋಗ್ಬೇಕು. ಏನು ಮದುವೆ ಮಾಡ್ಕೊಂಡ್ಮೇಲೆ ಈ ಮನೆಯವರೇ ತಾನೇ ನೀವು ಏನು ಹೊಂಟೋಗ್ಬಿಟ್ಟಿರ ಈಗ? ಸೂರಿ ಬಿಟ್ಬಿಟ್ಟು ಹೊಂಟೋದಿರ ನೀವಿಬ್ರುವೇ? ಅಲ್ಲ, ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ? ಮತ್ತೆ ಹಿಂಗೆ ಮಾತಾಡ್ತಾ ಇದ್ದೀರಿ ಅಂದರೆ ಹೊಂದಾಣಿಕೆ ಮಾಡ್ಕೋಬೇಕು. ಇನ್ನು ನಿಮ್ಮನ್ನ ನಾನಾಗಲಿ, ನಿಮ್ಮ ಮಾವಾಗಲಿ, ಇಲ್ಲ ಸೂರ್ಯ ಆಗಲಿ ಯಾರು ಏನು ಬಲವಂತ ಮಾಡೋರಿಲ್ಲ. ನಿಮ್ಮ ನಿಮ್ಮ ಇಷ್ಟ ಹೆಂಗೆ ಬೇಕಂಕಿರಿ. ಆದರೆ ಮಾತ್ರ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಜಗಳ ಕಲ ಆಡಿದ್ರೆ ಮಾತ್ರ ಈ ಮನೇಲಿ ಒಂದು ಸ್ವಲ್ಪನೂ ಸರಿ ಇರೋಕ್ಕಿಲ್ಲ. ನಾನು ಸುಮ್ಮನಾಗಲ್ಲ ಮೇಲೆ, ನಂದಿನಿ ಆಗಲಿ ರುಕ್ಮಿಣಿ ಆಗಲಿ ನನ್ನ ಮುಖ ಮುಲಾಜು ಮುಲಾಜು ಮಡ್ಗಲ್ಲ, ಏನು ಮಾಡ್ಬಿಡ್ತೀನಿ ಅಂತ. ಅರ್ಥ ಆಯ್ತಾ? ಇನ್ನು ಎಷ್ಟಲ್ಲಿ ಹೇಳನೆ? ಎಷ್ಟಲ್ಲಿ ನಿಮ್ಗೆ ಹೇಳ್ಬೇಕು, ಅರ್ಥ ಮಾಡ್ಕೋಬೇಕು. ಒಂದ್ಸಲ ಎರಡು ಸಲ ಹೇಳಿದ್ರೆ ಪದೇ ಪದೇ ಹೇಳೋಕ್ಕೂ ನಮಗೆ ಬೇಜಾರು, ನಿಮಗೆ ಕೇಳೋಕ್ಕೂ ಬೇಜಾರು. ಒಂದ್ಸಲ ಹೇಳಿದಾಗ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ತೊಂದರೆ ಕೊಡೋಕೆ ಬರಬೇಡಿ ನೀವು. ನಾನು ಸೂರಿ ಕಷ್ಟಪಟ್ಟು ಬೆಳಗ್ಗೆಯಿಂದ ದುಡ್ಕ ಬರ್ತಾನೆ, ಸಂಜೆಗೆ ನೆಮ್ಮದಿ ಇಲ್ಲ. ಏನು ಮಾಡೋಕ್ಕೆ ಹೇಳಿ? ಎಲ್ಲ ನಿಮ್ಮಿಂದ ಇರೋದು, ನಿಮ್ಮಿಬ್ಬರಿಂದ. ದಯವಿಟ್ಟು ನೀವು ಮನೇಲಿ ಜಗಳ ಆಡಕ್ಕೆ ಹೋಗ್ಬೇಡಿ. ಇದೊಂದ್ಸಲಿ ನಾನು ಕೇಳ್ಕೊಂಡಿನಿ ದಯವಿಟ್ಟು ಅಂತ ಬೇಡ್ಕೊಂಡಿನಿ ನಿಮ್ಮನ್ನ. ಇನ್ನೊಂದ್ಸಲಿ ಇದೆಲ್ಲ ನಡೆಯೋಕ್ಕಿಲ್ಲ, ಮನೆಯಿಂದ ಆಚೆಗೆ ಹಾಕ್ಬಿಡ್ತೀನಿ. ಅರ್ಥ ಆಯ್ತಾ? ಮನೆಯಿಂದ ಆಚೆಗೆ ಹಾಕೋದು ಗ್ಯಾರಂಟಿಯಾ ನಾನು.
ಚೆನ್ನಾಗಿರ್ತೀನಿ ಅನ್ನೋರು ಇರ್ಬೋದು, ಇಲ್ಲ ಅಂದರೆ ಆಚೆಗೆ ಹೋಗೋರು ಹೋಗ್ಬೋದು ಅಷ್ಟೇ. ಯಾಕೆ ಹೇಳೋದು? ಇವ್ರಿಬ್ರಿಗೆ ಹಿಂಗೆ ಹೇಳ್ಬೇಕು. ಇಲ್ಲ ಒಬ್ಳಿಗೆ ನೈಸ್ ಮಾಡಿ ಹೇಳಿ ಇನ್ನೊಬ್ರಿಗೆ ಹೋದ್ರೆ ಇಬ್ರು ನಿಷ್ಠೂರಾಗೋಯ್ತಾರೆ. ಮನೇಲಿ ಒಂದು ಸ್ವಲ್ಪ ಬಿಗಿ ಬಿಗಿ ಬಂದಸ್ತಲ್ಲಿ ಇರಿಸ್ಬೇಕು. ಆಗ ಹುಸಿ ನೋಡದೆ ಮನೆ ಜಗಳ ಕಡೆ ಕಡಿಮೆ ಆದದ ಏನೋ. ಅಲ್ಲ, ಇದೇನು ಅತ್ತೆ ಈ ಥರ ಆಗ್ಬಿಟ್ಟಿದ್ದಾರೆ? ನಾನು ಇಷ್ಟು ಅತ್ತೆ ಎಷ್ಟು ರಾಂಗ್ ಆಗಿರೋದು ನಾನು ಯಾವತ್ತೂ ನೋಡೇ ಇರಲಿಲ್ಲ. ನಾನಂತೂ ಸದ್ಯಕ್ಕೇನು ಮಾತಾಡೋದಿಲ್ಲಪ್ಪ. ನಾನು ಸುಮ್ಮನೆ ಏನಕ್ಕೆ ಮಾತಾಡ್ಬಿಟ್ಟು, ಇಲ್ಲ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಇದ್ಬಿಡ್ತೀನಿ. ಇಲ್ಲ ಅತ್ತೆ ಏನಕ್ಕೆ ಹಿಂಗೆ ಮಾತಾಡ್ತಿದ್ದು? ಇಲ್ಲ ನನಗೆ ಬೈತಿದ್ದು, ಇಲ್ಲ ಅವಳಿಗೆ ರುಕ್ಮಿಣಿ ಬೈತಿದ್ದು, ಒಂದು ಗೊತ್ತೈತಿಲ್ಲ. ಇದು ಯಾಕೆ ಹಿಂಗೆ ಆಯ್ತಿದ್ದು ಕಣ್ಣಲ್ಲ? ಇಲ್ಲ ಏನಾರು ಹೆಚ್ಚು ಹೆಚ್ಚು ಕಡಿಮೆ ಆಯ್ತಾ? ಇಲ್ಲ ಯಾರು ಕೆಲಸ ಕೆಲಸ ಮಾಡೋರು ಏನಾರು ಕಿತಾಪತಿ ಮಾಡಿದ್ರೆ ಏನಾಯ್ತು? ಯಾಕೆ ಹಿಂಗೆ ರಾಂಗ್ ಆಗಿದ್ದದು ಇವತ್ತು? ನಾನೇನು ಮಾತಾಡೋಕಿಲ್ಲ ಕಣಪ್ಪ. ಬೇಕಾದ್ರೆ ರುಕ್ಮಿಣಿನೇ ಮನೆಯಿಂದ ಆಚೆ ಕಳಿಸ್ಲಿ, ನಾನು ಮಾತ್ರ ಇಲ್ಲೇ ಸೆಟ್ಲಾಗ್ಬಿಡ್ತೀನಿ. ನಾನು ಏನಾದ್ರು ಮಾತಾಡ್ಬಿಟ್ಟು ನನಗೆ ಹುಚ್ಚು. ಮೊದಲೆಲ್ಲ ಏನೇನೋ ಮಾತಾಡ್ಬಿಟ್ಟು ಮನೆಯಿಂದ ಆಚೆ ಹೋಗ್ಬಿಟ್ಟು ನಮ್ಮನೆ ಇನ್ನೊಂದ್ಸಲ ಕಳಿಸ್ಬಿಟ್ಟು ಕರೆಯಂಗಿಲ್ಲ ಅಂತ ಗೊತ್ತದೆ. ಯಾಕೆ ಬೇಕು ಸುಮ್ಮನೆ ಇಲ್ದಿರೋ ಗ್ರಹಚಾರನ ತಲೆ ಮೇಲೆ ತಂದ್ಕೊಂಡಂಗೆ ನನ್ನ ಪಡಂಗ ನಾನು ಇದ್ಬಿಡ್ತೀನಿ. ಅಲ್ಲ, ರುಕ್ಮಿಣಿ ಹೇಳ್ಬಿಟ್ಟಿದ್ದಾಳೆ ಅವತ್ತು ವಿಸ ಹಾಕಿದ್ದು ಹಂಗೆ ಹಿಂಗೆ ಅಂತ. ಇಲ್ಲ ಇಲ್ಲ, ಹಂಗೆ ಹಾಕಿದ್ರೆ ಕೇಳಬೇಕಿತ್ತು ತಾನೆ. ವಿಸ ಹಾಕಿದ್ದಿ ಅಂತಂದಲ್ಲ, ಹಂಗೆ ಹಿಂಗೆ ಅಂತ ಕೇಳಬೇಕಾಯ್ತು. ಅದನ್ನ ಹೇಳಿಲ್ಲ ಅನ್ನಗದೆ ಅವಳು. ಹೇಳ್ದೆ ಇರೋದೇ ವಾಸಿ, ಹೇಳ್ದೆ ಇದ್ರೆ ಸರಿ. ನನ್ನ ಪಡಂಗ ನಾನು ಇದ್ಬಿಡ್ತೀನಿ ಕಣಪ್ಪ, ಯಾಕೆ ಬೇಕು? ಆ ರುಕ್ಮಿಣಿನೇ ಬೇಕಾದ್ರೆ ಹೋಗ್ಲಿ, ಅವಳನ್ನೇ ತೊಲಗಿಸ್ತೀನಿ ಮನೆಯಿಂದ. ನೋಡಿ, ನಿಮ್ಮಿಬ್ರಿಗೂ ಕೆಲಸ ಒಪ್ಪಿಸ್ತೀನಿ. ನಿಮಗೆ ಮನೆ ಕೆಲಸದವ್ರು ಬರ್ತಾರೆ, ಅವ್ರ ಕೈಲಿ ಏನೇನು ಕೆಲಸ ಅಂದ್ಬಿಟ್ಟು ನಿಂತ್ಕೊಂಡು ಮಾಡಿಸ್ಬೇಕು ಕೆಲಸನ. ಅಚ್ಚುಕಟ್ಟಾಗಿ ಮಾಡಿಸ್ಬೇಕು. ಮನೆ ಕೆಲಸ ಎಲ್ಲ ಮುಗ್ದಿರಬೇಕು. ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ಅವ್ರ ಕೈಲಾದ್ರೂ ಹೇಳಿ ಮಾಡಿಸ್ಬೇಕು. ಆಮೇಲೆ ನಿಮ್ಮ ಪಾಡಿಗೆ ನೀವಿಬ್ರು ರೂಮಲ್ಲಿ ಕೂತ್ಕೊಬಿಡೋದು, ಅವಳ ರೂಮಲ್ಲಿ ಅವಳು, ನಿನ್ನ ರೂಮಲ್ಲಿ ನೀನು. ನಾನು ಹೋಗಿ ಆ ಕಡೆ ಈ ಕಡೆ ಅತ್ತಾಗಿ ಹೋಗೋದು. ಇನ್ನು ಕೆಲಸದವ್ರು ಮಾಡ್ದೆ ಹಂಗೆ ಹೊಂಟೋಗ್ಬಿಟ್ಟು. ಆಯ್ತಾ? ಅರ್ಥ ಆಯ್ತಾ? ಕ್ಲೀನಾಗಿ ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕು. ತರಗೇರ್ ಕರಿ ತರಕ್ಕೆ ಹೋದಾಗ ಜೊತೆಗೆ ಬರಬೇಕು ನೀವೇ. ಜೊತೆಗೆ ಬಂದ್ಬಿಟ್ಟು ಏನೇನು ಸಾಮಾನಿದಾವೆ ಅಡುಗೆ ಮನೇಲಿ, ಏನು ಸಾಮಾನಿಲ್ಲ ಎಲ್ಲ ನೋಡ್ಕೊಂಡು, ನಿಮಗೆ ನೋಡಕ್ಕೆ ಬರ್ಲಿಲ್ಲ ಅಂದರೆ ಗಂಗೋನ್ ಕೈಲಿ ಏನಿದ್ದಾವು ಏನಿಲ್ಲ ಅಡುಗೆ ಸಾಮಾನು ಅದನ್ನೆಲ್ಲ ಲೀಸ್ಟ್ ಮಾಡ್ಕೊಂಡು ನಂಗೆ ಕೊಡಬೇಕು. ಇಲ್ಲ ನೀವು ಜೊತೆಗೆ ಬಂದು ಸಾಮಾನು ತಗೊಬರ್ಬೇಕು. ಇಷ್ಟು ನಿಮಗೆ ಜವಾಬ್ದಾರಿ ಬರಬೇಕು. ಮದುವೆ ಆದಮೇಲೆ ಅಡುಗೆ ಮನೆ ಜವಾಬ್ದಾರಿ, ಮನೆ ಜವಾಬ್ದಾರಿ ಎಲ್ಲ ಬರಬೇಕು. ಅರ್ಥ ಆಯ್ತಾ? ಆಮೇಲೆ ಸುಮ್ಮನೆ ದುಡ್ಡು ಎಲ್ಲನೂ ವೇಸ್ಟಾಗಿ ಖರ್ಚು ಮಾಡಕ್ಕೆ ಹೋಗ್ಬೇಡಿ ನೀವು. ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಇಬ್ರಿಗೂ ಅರ್ಥ ಆಯ್ತು ಅನ್ಕೋತೀನಿ. ಏನೇ ಮುಂದಕ್ಕೆ ನಾನು ಏನು ಹೇಳಕ್ ಹೋಯ್ಕಿಲ್ಲ. ನೀವೇ ಅರ್ಥ ಮಾಡ್ಕೊಂಡು ನೀವೇ ಹಿಂಗೋ ಮಾಡ್ಕೊ ಹೋಗ್ಬೇಕು. ಆದರೆ ಮನೇಲಿ ಜಗಳ ಕಲ ತೆಗೆದ್ರೆ ನಾ ಸುಮ್ಮನೆ ಐಕಿಲ್ಲ. ಹಾಂ ಸರಿ ಅತ್ತೆ. ಹ್ಞೂ ಸರಿ ಕಣತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.